Welcome to season 1 episode 1 of horror. Horror ಅನ್ನೋದು ತುಂಬ ಜನಕ್ಕೆ ಸಬ್ಜೆಕ್ಟಿವ್, ಸ್ವಲ್ಪ ಜನಕ್ಕೆ ಭಯ ಆಗುತ್ತೆ, ಇನ್ನು ಸ್ವಲ್ಪ ಜನಕ್ಕೆ ಆಗಲ್ಲ. ಸೊ ಈ ಘಟನೆ ನಡೆದಿರೋದು ರಾಜಸ್ಥಾನದಲ್ಲಿ. ರಾಜಸ್ಥಾನ್ ತುಂಬ ಜನ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್ಸ್ನ ಫೇವ್ರೆಟ್ ಪ್ಲೇಸ್, ಯಾಕಂದ್ರೆ ಅಲ್ಲಿ ತುಂಬಾನೇ ಆಕ್ಟಿವ್ ಸ್ಪಿರಿಟ್ಸ್ಗಳ ಸ್ಟೋರೀಸ್ಗಳಿದಾವೆ. ಸೊ ಇದು ಕೂಡ ಒಂದು ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್ ಪ್ಲಸ್ ಹೀಲರ್ ಕಡೆಯಿಂದ ಬಂದಿರೋ ಸ್ಟೋರಿ. ಸೊ ಅವ್ರಿಗೆ ರಾಜಸ್ಥಾನಲ್ಲಿ ತುಂಬಾನೇ ಹಾಂಟೆಡ್ ಒಂದು ಜಾಗ ಇದೆ ಅಂತ ಗೊತ್ತಾಗುತ್ತೆ. ಸೊ ಅವ್ರೇನ್ ಮಾಡ್ತಾರೆ ಅಂದ್ರೆ ಆ ಜಾಗಕ್ಕೊಂದು ವಿಸಿಟ್ ಕೊಡೋದಕ್ಕೆ ಯೋಚನೆ ಮಾಡ್ತಾರೆ. ಆದ್ರೆ ಅಲ್ಲಿ ಹೋಗೋಕ್ಕಿಂತ ಮೊದಲು ಅವರಿಗೆ ಅವರ ಗುರುಗಳು ಹೇಳಿರ್ತಾರೆ, ಆ ಜಾಗನ ವಿಸಿಟ್ ಕೊಡಬೇಡಿ, ಯಾಕಂದ್ರೆ ತುಂಬಾನೇ ಈವಲ್ ಪ್ಲೇಸ್ ಅಂತ. ಇವ್ರಿಗೆ ತುಂಬಾನೇ ಕ್ಯೂರಿಯಾಸಿಟಿ. ಸೊ ಅವರು ಅವ್ರ ಗುರುಗಳು ಹೇಳಿರೋ ಮಾತನ್ನ ಕೇಳಲ್ಲ. ರಾಜಸ್ಥಾನ್ನಲ್ಲಿರೋ ಆ ಒಂದು ಹಳ್ಳಿಗೆ ವಿಸಿಟ್ ಕೊಡ್ತಾರೆ. ತುಂಬಾನೇ ಲೇಟ್ ಆಗಿರುತ್ತೆ. ಫಸ್ಟ್ ಆಫ್ ಆಲ್ ಹಳ್ಳಿ ಜನಗಳು ಗೊತ್ತು ನಿಮಗೆ, ತುಂಬಾನೇ ಬೇಗ ಮಲ್ಕೊಳ್ತಾರೆ. ಇವರು ಸಂಜೆ ಮೇಲೆ ಆ ಜಾಗಕ್ಕೆ ತಲುಪ್ತಾರೆ. ಹಳ್ಳಿ ಜನಗಳು ಇವ್ರ ಮೇಲೆ ನಗ್ತಾರೆ, ಹೇಳ್ತಾರೆ ಆ ಜಾಗಕ್ಕೆ ವಿಸಿಟ್ ಕೊಡೋಕ್ಕಿಂತ ಮೊದಲು ಯೋಚನೆ ಮಾಡಿ ಅಂತ. ಇವ್ರಿಗೆ ಕ್ಯೂರಿಯಾಸಿಟಿ ನಿಮಗೂ ಗೊತ್ತು, ಆಬ್ವಿಯಸ್ಲಿ ಇವ್ರು ವಿಸಿಟ್ ಕೊಡಲೇಬೇಕು ಅಂತ ಬಂದಿರ್ತಾರೆ. ಅವ್ರ ಮೈಂಡ್ನ ಚೇಂಜ್ ಮಾಡಲ್ಲ. ಹಳ್ಳಿ ಜನಗಳನ್ನ ಕರ್ಕೊಂಡು ಆ ಜಾಗಕ್ಕೆ ಹೋಗ್ತಾರೆ. ಆ ಮನೆ ಬೌಂಡ್ರಿನ ಒಂದು ಸುತ್ತಾಕಿ ಬರ್ತಾರೆ. ಎಲ್ಲ ಜಾಗನ ಅಬ್ಸರ್ವ್ ಮಾಡ್ತಾರೆ. ಅಲ್ಲಿ ತುಂಬಾ ಚೆನ್ನಾಗಿರೋ ಒಂದು ಗೇಟ್ ಇರುತ್ತೆ, ಮನೆ ಸ್ವಲ್ಪ ಒಡೆದೋಗಿರುತ್ತೆ. ಅವರು ಅಲ್ಲಿ ಹಳ್ಳಿಲಿರೋರ ಹತ್ರ ಹೇಳ್ತಾರೆ, ಈ ಗೇಟ್ ತುಂಬ ಚೆನ್ನಾಗಿದೆಯಲ್ಲ, ಈ ಗೇಟ್ನ ನಾನು ನಮ್ಮ ಮನೆಗೆ ತೊಗೊಂಡೋಗ್ತೀನಿ ಅಂತ ಅವ್ರು ಹೇಳ್ತಾರೆ. ಹಳ್ಳಿಯವ್ರು ಹೇಳ್ತಾರೆ, ನಿಮಗೆ ಧೈರ್ಯ ಇದ್ರೆ ಈ ಮನೆಯಿಂದ ಒಂದು ಸಾಮಾನು ಎತ್ಕೊಂಡೋಗಿ ತೋರಿಸಿ ಅಂತ ಹೇಳ್ತಾರೆ. ಇವರು ಅಷ್ಟೊಂದು ಈವಲ್ಲ ಈ ಪ್ಲೇಸ್ ಅಂದ್ಬಿಟ್ಟು ಒಳಗೆ ಎಂಟ್ರಿ ಕೊಡ್ತಾರೆ. ಆ ಮನೇಲಿ ಏನಾಗಿರುತ್ತೆ ಅಂದರೆ ಆ್ಯಕ್ಚುಲಿ ಲ್ಯಾಂಡ್ ಡಿಸ್ಪ್ಯೂಟ್, ಅಂದರೆ ಜಾಗಕ್ಕೋಸ್ಕರ ಜಗಳ ಆಡಿ ಎರಡು ಫ್ಯಾಮಿಲಿಗಳು ಒಬ್ರನ್ನೊಬ್ರನ್ನ ಹೊಡ್ಕೊಂಡು, ಅಂದರೆ ಗನ್ನಲ್ಲಿ ಶೂಟ್ ಮಾಡ್ಕೊಂಡು ಸತ್ತೋಗಿರ್ತಾರೆ. ಅಲ್ಲಿ 13 ಎಂಟಿಟೀಸ್ಗಳು ಇದಾವೆ, ಅಂದರೆ 13 ದೆವ್ವಗಳು ಆ ಮನೇಲಿ ಆಕ್ಟಿವ್ ಆಗಿ ಇದಾವೆ. ಅಲ್ಲಿ ಸುತ್ತಮುತ್ತ ಓಡಾಡಬೇಕಾದ್ರೆ ಜನಕ್ಕೆ ಮೇಲ್ಗಡೆ ಮಕ್ಕಳು ಆಟ ಆಡೋದು, ಆ ಮನೆಯಿಂದ ಸೌಂಡ್ ಬರೋದು ಎಲ್ಲ ಕೇಳ್ತಾ ಇರುತ್ತೆ. ಇವರ ಇನ್ವೆಸ್ಟಿಗೇಷನ್ಗೋಸ್ಕರ ಆ ಮನೆಗೆ ಹೇಗೋ ಮಾಡಿ ಒಳಗಡೆ ಹೋಗ್ತಾರೆ. ಎಂಟ್ರಿ ಕೊಡ್ತಿದ್ದಂಗೆ ಆ ರೂಮಲ್ಲಿ ಒಂದು ಪ್ರೆಸೆನ್ಸ್ ಫೀಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಇವ್ರಿಗೆ. ಯಾರೋ ಒಂದು ಹಳೆ ವ್ಯಕ್ತಿ, ಅಂದರೆ ತಾತಂದಿರಿಲ್ಲ ಅಜ್ಜಂದಿರು ಕೆಮ್ಮೋ ಶಬ್ದ ಕೇಳ್ತಾ ಇರುತ್ತೆ ಇವ್ರಿಗೆ. ಸೊ ಸ್ಟಾರ್ಟಿಂಗಲ್ಲಿ ಇವ್ರಿಗೆ ಎಕ್ಸ್ಪೀರಿಯನ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೂ ಇವ್ರು ಕಂಟಿನ್ಯೂ ಮಾಡ್ತಾರೆ. ಇನ್ನೂ ತುಂಬ ಒಳಗಡೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಡ್ತಿದ್ದಂಗೆ ಮೇಲ್ಗಡೆಯಿಂದ ಯಾರೋ ಇವ್ರು ಬಂದಿರೋದನ್ನ ನೋಡೋ ಥರ ಇವ್ರಿಗೆ ಫೀಲ್ ಆಗುತ್ತೆ. ಒಂದು ಶ್ಯಾಡೋ ಅಲ್ಲಿಂದ ಪಾಸ್ ಆಗೋದು ಫೀಲ್ ಆಗುತ್ತೆ ಇವ್ರಿಗೆ. ಅದಾದಮೇಲೆ ಸಡನ್ನಾಗಿ ಆ ಮನೆ ಅಂಗಳದಿಂದ ಸೌಂಡ್ ಕೇಳ್ಸೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಇವರು ಅಂಗಳದೊಳಗಡೆ ಹೋಗ್ತಾರೆ. ತುಂಬಾ ಪ್ರೆಸೆನ್ಸ್ ಫೀಲ್ ಆಗ್ತಾ ಇರುತ್ತೆ ಇವ್ರಿಗೆ ಹೋಗ್ತಿದ್ದಂಗೆ, ಒಳಗಡೆ ಹೋಗ್ತಿದ್ದಂಗೆ. ಆ ಮನೆ ಅಂಗಳಕ್ಕೆ ಹೋದಾಗ ಅವ್ರಿಗೆ ಆ ಮನೆ ಅಡುಗೆ ಮನೆ ಇಲ್ಲ ಕಿಚನಿಂದ, ಇನ್ನೊಂದು ವಿಷಯ ಏನಂದರೆ, ಈ ಮನೆಯಲ್ಲಿ ಆ ಜಾಗಕ್ಕೋಸ್ಕರ ಜಗಳ ಆಡಿಸಿದ್ದೆ ಆ ಮನೇಲಿರೋ ಒಂದು ಆಂಟಿ. ಅವರು ಕಿಚನಿಂದ ನಗೋ ಸೌಂಡ್ ಇವ್ರಿಗೆ ಕೇಳಕ್ಕೆ ಸ್ಟಾರ್ಟ್ ಆಗುತ್ತೆ. ಇವ್ರಿಗೆ ಭಯ ಆಗುತ್ತೆ. ಆದರೂ ಕ್ಯೂರಿಯಾಸಿಟಿಗೋಸ್ಕರ ನಿಂತ್ಕೊಳ್ತಾರೆ. ಲೆಫ್ಟಿಗೆ ತಿರುಗ್ತಿದ್ದಂಗೆ 3 ಜನರ ಕಣ್ಗಳು ಕಾಣಿಸ್ತಾ ಇರ್ತದೆ. ಅದು ರಿಫ್ಲೆಕ್ಷನ್ ಆಗ್ತಾ ಇರುತ್ತೆ ಕಣ್ಣಿಂದ.
ಮುಖ ಕಾಣ್ತಿರಲ್ಲ, ಬರೀ ಕಣ್ ಕಾಣ್ತಾ ಇರ್ತದೆ. ಕರೆಕ್ಟಾಗಿ ಏನು ಅಬ್ಸರ್ವ್ ಮಾಡಿದ್ರೆ ಅಲ್ಲಿ 3 ಜನ ಮಕ್ಕಳು ಕೂಡ ಸತ್ತೋಗಿರ್ತಾರೆ. ಅವರ ರಿಫ್ಲೆಕ್ಷನ್ ಕಾಣ್ತಾ ಇರುತ್ತೆ ಇವ್ರಿಗೆ. ಅವರು ಕೂಡ ನಗ್ತಾ ಇರ್ತಾರೆ, ಇವ್ರಿಗೆ ಭಯ ಆಗ್ತಾ ಇರುತ್ತೆ. ಸೊ ಆ ಜಾಗನ ಬೇಗನೆ ಖಾಲಿ ಮಾಡಬೇಕು ಅಂತ ಎಕ್ಸಿಟ್ ಕಡೆ ಹೊರಡಕ್ಕೆ ನೋಡ್ತಾ ಇರ್ತಾರೆ. ಅವ್ರು ಇನ್ನೇನು ಹೊರಡಬೇಕು, ಒಂದು ಶ್ಯಾಡೋ ಹಿಂಗೆ ಪಾಸ್ ಆಗೋದು ಫೀಲ್ ಆಗುತ್ತೆ ಅವ್ರಿಗೆ. ಅವ್ರು ಹೇಗೆಲ್ಲ ಮಾಡಿ ಎಕ್ಸಿಟ್ ಕಡೆ ಓಡ್ತಾರೆ. ಓಡಿದಾಗ ಅವ್ರಿಗೊಂದು ಉದ್ದದ ಮನುಷ್ಯ, 6 ಫುಟ್ ಹಳೇ ಕಾಲದ ಮನುಷ್ಯ ನಿಂತಿರೋದು ಫೀಲ್ ಆಗುತ್ತೆ ಅವ್ರಿಗೆ, ಕಾಣುತ್ತೆ. ಅವ್ರಿಗೆ ಗೇಟಿಂದ ಹೊರಗಡೆ ಹೋಗೋಕೆ ಸಾಧ್ಯನೇ ಇರಲ್ಲ ಯಾವಾಗ. ಅದೇ ಈವೆಂಟ್ ಆದಮೇಲೆ ಅವ್ರ ಮನುಷ್ಯನ್ ನೋಡಿ ಮನೆ ಹಿಂದೆ ತಿರುಗಬೇಕಾದ್ರೆ ಆಂಟಿ ನಗೋ ಸೌಂಡ್ ವಾಪಸ್ ಕೇಳಕ್ ಸ್ಟಾರ್ಟ್ ಆಗುತ್ತೆ. ಆ ಆಂಟಿ ಈ ಥರ ನಗ್ತಿರ್ತಾರೆ ಅಂತ, ಅದು ತುಂಬಾನೇ ಕೆಟ್ಟದಾಗಿ ನಗ್ತಾ ಇರ್ತಾರೆ. ಅವ್ರು ಅದನ್ನ ನೋಡಿ ಬೆಚ್ಚಬಿದ್ದೋಗ್ತಾರೆ, ಸುತ್ತಮುತ್ತ ನೋಡ್ತಾರೆ, ಕಾಂಪೌಂಡಿಂದ ಹಾರಕ್ಕೆ ಟ್ರೈ ಮಾಡ್ತಾರೆ, ಆದರೆ ಕಾಂಪೌಂಡಿಂದ ಹಾರಕ್ಕಾಗಲ್ಲ. ತುಂಬ ಟ್ರೈ ಮಾಡಾದ್ಮೇಲೆ ಹಿಂದೆ ತಿರುಗ್ತಾರೆ. ಹಿಂದೆ ತಿರುಗಿದಾಗ ಆ ಮನುಷ್ಯ ಇರಲ್ಲ. ಸೊ ಇವ್ರೇನು ಮಾಡ್ತಾರೆ ಅಂದರೆ ಓಡ್ಬಿಟ್ಟು ಗೇಟಿಂದ ಹೊರಗಡೆ ಹೋಗ್ಬಿಡ್ತಾರೆ. ಗೇಟಿಂದ ಹೊರಗಡೆ ಹೋಗ್ಬೇಕಾದ್ರೆ ಇವ್ರಿಗೆ ಏಟಾಗುತ್ತೆ, ಆದರೂ ಜೀವ ಬಚಾವ್ ಮಾಡ್ಕೋಬೇಕಂತ ಓಡ್ಬಿಡ್ತಾರೆ, ಆ ಜಾಗನ ಖಾಲಿ ಮಾಡ್ಬಿಡ್ತಾರೆ. ಇದಾದ್ಮೇಲೆ ಟ್ವಿಸ್ಟ್ ಇದೆ. ಆ ಜಾಗ ಖಾಲಿ ಮಾಡಿ ಸ್ವಲ್ಪ ಮುಂದೆ ಹೋಗ್ತಿದ್ದಂಗೆ ಅಲ್ಲಿನ ಹಳ್ಳಿಲಿರೋರಿಗೆ ಕಾಣುತ್ತೆ, ಆ ಮನುಷ್ಯನೂ ಕಾಣ್ತಾನೆ, ಇವರು ಮನೆಯಿಂದ ಹೊರಗಡೆ ಓಡ್ತಿರೋದು ಕಾಣುತ್ತೆ. ಹಳ್ಳಿಯವ್ರು ಹೇಳ್ತಾರೆ, ನಿಮಗಷ್ಟೇ ಅಲ್ಲ, ಆ ಮನೆ ಹತ್ರ ಯಾರೇ ಓಡಾಡ್ಲಿ ಎಲ್ಲರಿಗೂ ಅಲ್ಲಿ ಆ ಉದ್ದದ ಮನುಷ್ಯ ಯಾವಾಗ್ಲೂ ಕಾಣ್ತಾನೆ ಅಂತ ಹೇಳ್ತಾರೆ. ಆಯ್ತು, ತುಂಬಾನೇ ಭಯ ಆಗಿರುತ್ತೆ ಇವ್ರಿಗೆ. ಸೊ ಇವರು ಮನೆ ಕಡೆ ಹೊರಡ್ತಾರೆ. ಮನೆ ಕಡೆ ಹೊರಟಾಗ ರಾತ್ರಿ ಆಗಿರುತ್ತೆ ಇವ್ರಿಗೆ, ಪ್ಲಸ್ ಹಸುವಾಗಿರುತ್ತೆ. ಸೊ ಇವರು ಹೋಗ್ತಾ ಇರೋ, ಟ್ರಾವೆಲ್ ಮಾಡ್ತಿರೋ ರೋಡ್ ಸೈಡಲ್ಲೇ ಒಂದು ಡಾಬಾ ಸಿಗುತ್ತೆ. ಸೊ ಇವರು ಹೊಟ್ಟೆ ಹಸ್ತಿರುತ್ತೆ ಅಂತ ಊಟ ಎಲ್ಲ ಮಾಡ್ತಾರೆ. ಊಟ ಮಾಡಿ ದುಡ್ಡು ಕೊಡುವಾಗ ಪರ್ಸ್ ಇರಲ್ಲ. ಸೊ ವ್ಯಾಲೆಟ್ ಕಾರಲ್ಲಿ ಇರ್ಬೋದು ಅಂತ ವಾಪಸ್ ಬಂದ್ಬಿಟ್ಟು ಕಾರಲ್ಲಿ ಇನ್ನೇನು ಕೈ ಹಾಕಿ ವ್ಯಾಲೆಟ್ ತೆಗಿಬೇಕು, ಹಿಂದೆಗಡೆ ಆ ಉದ್ದದ ಮನುಷ್ಯ ಕೂತಿರ್ತಾನೆ. ಇದು ನೋಡಿ ಅವ್ರು ತುಂಬ ಹೆದರ್ಕೊಂಡ್ಬಿಡ್ತಾರೆ. ಹೆದ್ರುಕೊಂಡು ಒಂಥರ ಹೆದರ್ಕೊಂಡಾಗ ಗೊತ್ತಲ್ಲ, ಮೂಮೆಂಟೇ ಆಗ್ತಿರಲ್ಲ, ಶೇಕ್ ಆಗ್ತಾ ಇರ್ತಾರೆ. ಅವ್ರಿಗೆ ಭಯ ಇರುತ್ತೆ, ಲೈಫಿಗೆ ಏನಾರು ಆಗ್ಬಾರ್ದು ಅಂದ್ಬಿಟ್ಟು. ಸೊ ತಕ್ಷಣ ಅವ್ರ ಗುರುಗಳಿಗೆ ಫೋನ್ ಮಾಡ್ಬಿಡ್ತಾರೆ, ಗುರೂಜಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದ ತಕ್ಷಣ ಗುರೂಜಿ ಒಂದೇ ವಿಷಯ ಹೇಳೋದು, ಗೊತ್ತಾಯ್ತಾ ನಾನು ಹೇಳಿರ್ಲಿಲ್ವಾ ಹೋಗಬೇಡಿ ಅಂತ, ಇವಾಗ ಗೊತ್ತಾಯ್ತಾ ನಿಮಗೆ ಅಂತ ಹೇಳ್ಬಿಡ್ತಾರೆ. ಸೊ ಇವ್ರ ಗುರುಗಳ ಹತ್ರ ಹೇಳ್ತಾರೆ, ಆಯಿತು ಸರ್, ಆಯಿತು, ಇವಾಗ ನಮ್ಗೊಂದು ಪರಿಹಾರ ಮಾಡಿಕೊಡಿ ಅಂತ. ಸೊ ಇವ್ರು ಮನೆಗೆ ಹೋಗ್ತಾರೆ. ಮನೆಗೆ ಹೋದಾಗ್ಲೂ ರಾತ್ರಿ ಆಗ್ತಿದ್ದಂಗೆ ಇವ್ರಿಗೆ ಭಯ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಇವ್ರು ಮಲ್ಕೊಂಡಾಗ ಉಫ್ ಅಂತ ಅಂದ್ಬಿಟ್ಟು ಎಬ್ಬಿಸ್ತಾ ಇರ್ತಾನಂತ. ಸೊ ಇಮಿಡಿಯೇಟಾಗಿ ಗುರೂಜಿಗೆ ಫೋನ್ ಮಾಡಿಬಿಟ್ಟು ಏನು ಪರಿಹಾರ ಅಂತ ಕೇಳ್ತಾರೆ. ಅವ್ರು ಹೇಳ್ತಾರೆ, ಒಬ್ಬರು ಅಗೋರಿ ಇದ್ದಾರೆ, ಅವ್ರನ್ನ ಮೀಟ್ ಮಾಡು, ಅವ್ರ ಮುಂದೆ ಏನು ಮಾಡಬೇಕು ಅಂತ ಹೇಳ್ತಾರೆ ಅಂತ. ಇವ್ರು ಅದನ್ನು ಕೇಳಿಸ್ಕೊಳ್ತಾರೆ. ಕೇಳಿಸ್ಕೊಂಡು ಒಂದು ವಾರ ಬಿಟ್ಟು ಆ ಅಗೋರಿ ಹತ್ರ ಹೋಗ್ತಾರೆ. ಆ ವಾರ ಫುಲ್ ಇವರು ಬೇರೆಯವ್ರನ್ನ ಸ್ಪಿರಿಚುವಲಿ ಹೀಲ್ ಮಾಡೋದಿಲ್ಲ. ಯಾಕಂದರೆ ಇವರಿಗೆ ಬ್ಯಾಡ್ ಥಾಟ್ಸ್ ಬರ್ತಾ ಇರುತ್ತೆ. ಒಂದು ವಾರ ಆಗುತ್ತೆ, ಅವರು ಅಗೋರಿ ಹತ್ರ ಮೀಟ್ ಆಗ್ತಾರೆ. ಮೀಟ್ ಆದಾಗ ಅವರು ಹೇಳ್ತಾರೆ, ನೀನು ನನ್ನ ಆಶೀರ್ವಾದ ತಗೋ, ನಿನ್ನ ಯಾರೂ ಏನು ಮಾಡ್ಕೊಳಕ್ಕಾಗಲ್ಲ, ಯಾವುದೇ ಬ್ಯಾಡ್ ಸ್ಪಿರಿಟ್ಸ್, ಯಾವುದೇ ಈವಲ್ ಸ್ಪಿರಿಟ್ಸ್ ನಿನ್ನ ಹತ್ರ ಬರೋಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಾರೆ. ಆ ಗುರುಜಿ ಕಾಲನ್ನ ಮುಟ್ಟಿದ ತಕ್ಷಣ ಇವ್ರಿಗೆ ಬ್ಯಾಡ್ ಫೀಲಿಂಗ್ ಹೊರಟೆ ಹೋಗುತ್ತೆ. ಅಂದರೆ ಅವ್ರಿಗೆ ಅಷ್ಟು ಪಾಸಿಟಿವ್ ಅವರ ಬಂದ್ಬಿಟ್ಟಿರುತ್ತೆ ಇವ್ರಿಗೆ. ಸೊ ಅದಾದಮೇಲೆ ಇವ್ರಿಗೆ ಒಳ್ಳೆ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಅದಾದಮೇಲೆ ಆ ಜಾಗಕ್ಕೆ ಯಾವತ್ತೂ ವಿಸಿಟ್ ಕೊಡಬಾರ್ದು ಅಂತ ಅನ್ಸ್ಕೊಂಡು ಆ ಚಾಪ್ಟರ್ನ ಅಲ್ಲಿಗೆ ಕ್ಲೋಸ್ ಮಾಡ್ಬಿಡ್ತಾರೆ. ಸೊ ಗಾಯ್ಸ್, ನೀವು ಅಷ್ಟೇ ಯಾವತ್ತೇ ಆಗಲಿ ಬ್ಯಾಡ್ ಸ್ಪಿರಿಟ್ಸ್ ಮತ್ತು ಈವಿಲ್ ಸ್ಪಿರಿಟ್ಸ್ ಹತ್ರ ಆಟ ಆಡೋಕೆ ಹೋಗಬೇಡಿ. ಇದೇ ಥರ ಇನ್ನಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you.